ಕಾರಟಗಿ ತಾಲೂಕಿನ ಸಿದ್ದಾಪುರ ಹೋಬಳಿಯ ಬರಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಟೋಜಿ ಗ್ರಾಮದಲ್ಲಿ ದಲಿತರನ್ನು ಒಕ್ಕಲೆಬ್ಬಿಸಲು ಹುನ್ನಾರ ನಡೆದಿದೆ. ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ವಾಸ ಮಾಡುತ್ತಿರುವ ದಲಿತರ ಮನೆಗಳನ್ನು ಅಧಿಕಾರಿಗಳೇ ಉದ್ದೇಶಪೂರ್ವಕವಾಗಿ ಕಿತ್ತು ಹಾಕಲು ಮುಂದಾಗಿರುವುದು ಬೆಳಕಿಗೆ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ತೊಂಬತ್ತೊಂದರಲ್ಲಿ ನೆರೆ ಹಾವಳಿಗೆ ತುತ್ತಾಗಿರುವ ಕುಟುಂಬಗಳಿಗೆ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ಪುನರ್ವಸತಿ ಗ್ರಾಮವನ್ನು ಪುನರ್ವಸತಿ ಮನೆಗಳನ್ನು ನಿರ್ಮಿಸಿ ಸರ್ಕಾರಿ ಮನೆಗಳನ್ನು ನಿರ್ಮಿಸಿಕೊಟ್ಟಿತ್ತು. ಆದರೆ ಈ ಮನೆಗಳನ್ನು ತೆರವುಗೊಳಿಸಲು ಕಾರಟಗಿ ತಹಶೀಲ್ದಾರರು ಮತ್ತು ಕಾರಟಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಧಿಕಾರಿಗಳಿಗೆ ಮೌಖಿಕ ಆದೇಶವನ್ನು ನೀಡಿದ್ದಾರೆ ಎಂದು ಅಧಿಕಾರಿಗಳೇ ಸ್ವತಃ ಹೇಳುತ್ತಿದ್ದಾರೆ. ಅದರಂತೆ ಕೆಳಹಂತದ ಅಧಿಕಾರಿಗಳೇ ಬಡ ಕುಟುಂಬಗಳಿಗೆ ನೋಟಿಸನ್ನು ನೀಡಿದ್ದಾರೆ. ಇದೇ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ಸುಮಾರು ಇಪ್ಪತ್ತು ಎಕರೆ ಭೂಮಿಯನ್ನು ಸರ್ಕಾರ ಪುನರ್ವಸತಿ ಗ್ರಾಮಕ್ಕಾಗಿ ಮೀಸಲಿರಿಸಲಾಗಿದೆ. ಕುಟುಂಬಗಳು ಮತ್ತು ದಲಿತರು ಮನೆಗಳನ್ನು ನಿರ್ಮಿಸಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆ ಕಟ್ಟುವ ಸಲುವಾಗಿ ದಲಿತರ ಕುಟುಂಬಗಳನ್ನು ತೆರವುಗೊಳಿಸಿ ಆ ಜಾಗದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ನಿರ್ಮಿಸುತ್ತೇವೆ, ನೀವು ಮನೆಗಳನ್ನು ಕಿತ್ತಬೇಕೆಂದು ಅಧಿಕಾರಿಗಳ ಮೂಲಕ ನೋಟಿಸನ್ನು ಜಾರಿ ಮಾಡಿಸಿದ್ದಾರೆ ಹಿರಿಯ ಅಧಿಕಾರಿಗಳು. ಅಧಿಕಾರಿಗಳು ಅಧಿಕಾರ ದುರುಪಯೋಗ ಮತ್ತು ಸರ್ಕಾರಿ ಸೇವಾ ನಿಯಮಗಳ ಉಲ್ಲಂಘನೆ ಮಾಡಿ ಕರ್ತವ್ಯ ಲೋಪ ಎಸಗಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ. ಈ ಹಿಂದೆ ಕಾರಟಗಿ ತಹಶೀಲ್ದಾರರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕುಂಟೋಜಿ ಗ್ರಾಮದ ದಲಿತರ ಮನವಿಯನ್ನು ಸ್ವೀಕರಿಸಿ ಕುಂಟೋಜಿ ಗ್ರಾಮದ ಜನರಿಗೆ ವಸತಿ ಮತ್ತು ನಿವೇಶನ ಕಲ್ಪಿಸಿಕೊಡುವಂತೆ ಕಾರಟಗಿ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದರು. ಆದರೆ ಕಾರಟಗಿ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಕುಂಟೋಜಿ ಗ್ರಾಮದ ಜನರಿಗೆ ವಸತಿ ಮತ್ತು ನಿವೇಶನವನ್ನು ಸರ್ವೆ ಮಾಡಿ ಮಂಜೂರಾತಿ ಮಾಡದೆ ಕರ್ತವ್ಯ ಲೋಪ ಮಾಡಿದ್ದಾರೆ.
ಈ ಗ್ರಾಮದಲ್ಲಿ ವಾಸ. ನಮ್ಮ ಹೆಸರು ಗಂಗನಗೌಡ, ಸಾಕಿನ್ ಕುಂಟೋಜಿ. ಈ ನಾವು ಹೊಸ ಕುಂಟೋಜಿ ಎರಡು ಸಾವಿರದ ಹನ್ನೊಂದರಲ್ಲಿ ನೆರೆ ಎರಡು ಸಾವಿರದ ಒಂಬತ್ತರಲ್ಲಿ ನೆರೆಹೊಳೆ ಬಂದು ಹಳೆಯ ಕುಂಟೋಜಿಯನ್ನು ತೆರವು ಮಾಡಿದರು. ತೆರವು ಮಾಡಿದ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ನಮಗೆ ನಮ್ಮ ತಂದೆ ತಾಯಿಗಳಿಗೆ ಒಂದು ಮನೆ, ಆಶ್ರಯ ಮನೆಯನ್ನು ನೀಡಿದರು. ಆಶ್ರಯ ಮನೆ ನೀಡಿದ್ರಿಂದ ನಾವು ಮಕ್ಕಳು ಮೂರು ನಾಲ್ಕು ಜನ ಮಕ್ಕಳು ಇರುತ್ತೆ. ಮ- ವರ್ಷಗಳು ಕಳೆದಂಗೆಲ್ಲ ನಾವು ಮಕ್ಕಳ ಮದುವೆಯಾಗಿ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದು ಹೊರಗಡೆ ಶೆಡ್ ಹಾಕ್ಕೊಂಡು ಸುಮಾರು ಈಗ ಎಂಟರಿಂದ ಹತ್ತು ವರ್ಷ ನಾವು ಶೆಡ್ ಹಾಕ್ಕೊಂಡು.
ಎಷ್ಟು ಕುಟುಂಬ ಟೋಟಲ್
ಟೋಟ್ಲ್ ಇರೋದು ಈಗ ಶೆಡ್ ಹಾಕೊಂಡ್ರೆ ಈಗ ನಾವು ನಮ್ಮನ್ನು ಟಾರ್ಗೆಟ್ ಮಾಡಿರೋದು ಏಳು ಕುಟುಂಬದ ಜನಗಳಿಗೆ ಟಾರ್ಗೆಟ್ ಮಾಡಿದ್ದಾರೆ. ಸುಮಾರು ಹದಿನೈದರಿಂದ ಮೂವತ್ತು ಶೆಡ್ಗಳಿದ್ದಾವೆ. ಆ ಶೆಡ್ಗಳನ್ನು ಬಿಟ್ಟು ನಮ್ಮ ಶೆಡ್ಗಳಿಗೆ ಹಾಸ್ಪಿಟ್ಲ್ ಬಂದತ್ತೆ ಅಂತಂದೇಳಿ ಮುಂಜೂರಾತಿ ಮಾಡೀವಿ, ಅದಕ್ಕೆ ಸರ್ವೆ ಆಗಿದಾವೆ ಅಂತಂದು ಹೇಳ್ಬಿಟ್ಟು ನಮ್ಮನ್ನ ಟಾರ್ಗೆಟ್ ಮಾಡಿ ಅಧಿಕಾರಿಗಳು ಮತ್ತು ಪಿ ಡಿ ಒಗಳು ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳು ತೆರವುಗೊಳಿಸ್ಬೇಕಂತಂದೇಳಿ ಕೇಳ್ತಾ ಇದ್ದಾರೆ. ನಾವು ತೆರವುಗೊಳಿಸ್ತಿದ್ದೀವಿ, ನಮಗೆ ಎಲ್ಲಿಯಾದರೂ ಒಂದು ಪರಿಹಾರ ಮಾಡಿಕೊಡ್ರಿ. ಹದಿನೈದು ಪ್ಲಾಟ್ ಖಾಲಿ ನಿವೇಶನಗಳು ಖಾಲಿ ಇದ್ದಾವೆ, ಹದಿನೈದರಿಂದ ಮೂವತ್ತರಿಂದ ಇದ್ದಾವೆ. ಅಲ್ಲಿ ನಮಗೆ ಸೂರು ಕೊಡ್ರಿ, ನಾವು ಶಿಫ್ಟ್ ಆಗ್ತಿದ್ದೀವಿ ಅಂತ ಕೇಳ್ತಿದ್ವಿ. ಆದರೆ ನಾವು ಕೊಡಲ್ಲ, ನಿಮ್ಮ ತಿಪ್ಪಲ, ನೀವು ಹೆಂಗೆ ಬೇಕು ಹಂಗೆ ಮಾಡ್ತೀರಿ, ನಾವಂತೂ ಅಲ್ಲೇ ಹಾಸ್ಪಿಟ್ಲ್ ಬಂದಿದೆ ಅಂತಂದರೆ ಅದು ಜಿ ಪಿ ಎಸ್ ಇಲ್ಲ. ಪಿ ಡಿ ಒಗಳು ಮತ್ತು ಮೆಂಬರ್ಗಳು ಮೇಲೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಾವು ಹೇಳಿದರೆ ಯಾವುದು ನಾವು ಆಲ್ರೆಡಿ ಡಿ ಸಿ ಆಫೀಸಿಗೆ, ತಹಸೀಲ್ದಾರಿಗೆ, ಇ ಒ ಸಾಹೇಬ್ರಿಗೆ ಎಲ್ಲ ಎರಡು ಸಾವಿರದ ಹನ್ನೊಂದರಿಂದ ಕೊಡ್ತಾ ಎರಡು ಸಾವಿರದ ಹದಿಮೂರರಿಂದ ಕೊಡ್ತಾನೆ ಬಂದಿದ್ದೀವಿ. ನಮಗೆ ಆಶ್ರಯ ಯೋಜನೆ ಇಲ್ಲ, ಮನೆ ಇಲ್ಲ, ಜಗವಿಲ್ಲ, ಯಾವುದಿಲ್ಲ. ಇದ್ರಂಗೆ ಶೆಡ್ ಹಾಕೊಂಡಿದ್ದೀವಿ. ಅದಕ್ಕೆ ನಮ್ಗೆ ಪರ್ಮಿಟ್ ಮಾಡ್ರಿ ಅಂತಿದ್ರೆ ಮನವಿ ಪತ್ರ ಕೊಡ್ತಾನೆ ಇದ್ದೀವಿ. ವರ್ಷ ಈಗ ಸುಮಾರು ನಾಲ್ಕು ವರ್ಷದಿಂದ ಕೊಡ್ತಾನೆ ಇದೀವಿ. ಅದಕ್ಕೆ ರಿಪ್ಲೈ ಬರ್ತಾ ಇಲ್ಲ, ಯಾವುದು ಬರ್ತಾ ಇಲ್ಲ. ಆದ ಕಾರಣದಿಂದ ಈ ಪತ್ರಕರ್ತರ ಮುಖಾಂತರನಾದರೂ ನಮಗೆ ಆಶ್ರಯ ಮನೆಯನ್ನು ಒದಗಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಂಡು.
ತಹಸೀಲ್ ಆಫೀಸ್ ಹತ್ರ ಹೋಗಿದ್ವಿ ಅಲ್ರಿ ಅವತ್ತು, ಇದ್ರಂಗೆ ಜಾಗ ಕೊಡ್ರಿ ಅಂತಂದ್ರೆ ನಮಗೆ ಜಾಗ ಇಲ್ಲಮ್ಮ, ನಮಗೆ ಜಾಗ ಇಲ್ಲ, ನಮಗೆ ಕೊಡಿಸ್ತೀರಾ ನೀವು?
ಕೇಳಿದ್ವಿ ನಾವು.
ಹಂಗಾರೆ ಕೊಡಿಸ್ರಿ ನಮಗೆ ಅಂತಂದೇಳಿ ನಮಗೆ ಒಂಥರ ಸಿಟ್ಟು ಸಿಟ್ಟಿಲ್ ಮಾತಾಡ್ತಾರೆ ರೀ.
ಮೂವತ್ತು ನಲ್ವತ್ತು ಪ್ಲೇಟ್ ಕೊಡ್ಸ್ರಿ ನಮಗೆ ಜಾಗ.
ನಮಗೆ ಜಾಗ ಇಲ್ಲ, ನಿಮ್ಗೆ ಎಲ್ಲಿಂದ ಕೊಡಿಸ್ಲಿ?
ನಮ್ಗೆ ಬಟ್ ಮಾಡಿ ಮಾತಾಡ್ರಿ ಅವ್ರು.
ಒಟ್ಟ ಮರ್ಯಾದೆ ಕೊಟ್ಟಿಲ್ರಿ ಅವ್ರು, ಹಂಗೆ ಮಾತಾಡಿದ್ರಿ. ಹ್ಞೂ ರೀ.
ಒಳ ಒಳಗೆ ಒದ್ದು ಒಳಗೆ ಹಾಕ್ಸ್ತೀವಿ, ಏನೇನು ಕೇಳಕ್ಕೆ ಹೋದ್ರೆ ಒದ್ದು ಒಳಗೆ ಹಾಕ್ಸ್ತೀವಿ ಅಂತ ಹೇಳ್ತಾ ಇದಾರೆ ಅವ್ರು. ಏನೇನ ಕೇಳಕ್ಕೆ ಹೋದ್ರೆ ಒದ್ದು ಒಳಗೆ ಹಾಕ್ಸ್ತೀವಿ ನೋಡು ನಡ್ರಿ ಅಂತಂತಿದಾರೆ ನಮಗೆ ತಹಸೀಲ್ದಾರ್ ಸರ್. ಅರ್ಜಿ ಅರ್ಜಿ ಕೊಟ್ಟು ಭಾಳ ದಿನ ಆಯ್ತು ಸರ್. ನಾವು ಹ್ಞೂ ಕೊಟ್ಟು ಒಟ್ಟು ಕೇರೆ ಮಾಡ್ತಾ ಇಲ್ಲ ಅವ್ರು, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನು ರೀ, ಏನು ಬಂದಿಲ್ಲ ಸರ್.
ಹೆಣ್ಮಕ್ಳು ಬಂದಾರ ಅಂತೇಳಿ ಹೆಣ್ಮಕ್ಳ ಜೊತೆಗೆ ಸ್ವಲ್ಪ ನಿಧಾನಾಗಿ ಆಯ್ತು ತಗೊಮ್ಮ ಕೊಡಿಸ್ತೀವಿ ಅಂತಂದು ಅಷ್ಟ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ರಿ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರು ಸಿಟ್ಟಿಗೆ ಬರ್ತಾರೆ. ಅವತ್ತು ಆ ಥರ ತುಂಬ ರ್ಯಾಶಾಗಿ ಮಾತಾಡಿದ್ರು.
ಜಾಸ್ತಿ ಮಾತಾಡೋಕೆ ಮುಂದೆ ಮುಂದೆ ಮಾತಾಡೋಕೆ ಬಿಡ್ತಾ ಇಲ್ಲ ರೀ ನಮ್ಮನ್ನ. ಹ್ಞೂ ಹಾಂ ಎಲ್ಲ ಕಳ್ಸೀವಿ ರೀ ನಾವು. ಕುಲಕರ್ಣಿ ಗಮನಕ್ಕೆ ತಿಳ್ಸದೆ, ಎಲ್ಲ ತಿಳ್ಸದೆ, ಪಿ ಡಿ ಎಫ್ ಸಮಿತಿ ಕೊಟ್ಟಿವಿ. ಅವರು ಸಮಿತಿ ಕೇರೆ ಮಾಡ್ತಾ ಇಲ್ಲ, ನನ್ನ ಅಧಿಕಾರದಾಗ ಇಲ್ಲಪ್ಪ ಅಂತ ಹೇಳ್ತಾ ಇದಾರೆ ಅವ್ರು. ಹ್ಞೂ ರೀ. ಆ ನೋಟಿಸ್ ಅಷ್ಟೇ ಕೊಡೋಕೆ ಅಧಿಕಾರ ಐತೆ, ಕಿತ್ತಾಕ ಇದು ಮಾಡ್ತಾ ಇದಾರೆ ಸರ್ ಅವ್ರು. ಒಟ್ಟ ಈಗ ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಒಟ್ಟ. ನಾವು ಎಷ್ಟು ಮನೆ ಪತ್ರ ಕೊಟ್ರು ಅದ್ರ ಬಗ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಅಸಲ.
ನಮಗೆ ಬೇರೆ ಕಡೆ ಎಲ್ಲಾದ್ರೂ ವ್ಯವಸ್ಥೆ ಏನಾದ್ರು ಮಾಡ್ಕೊಡ್ಬೇಕು, ಇಲ್ಲ ಅದು ಇದ್ದ ಜಾಗನಾದ್ರೂ ನಮಗೆ ಕೊಡ್ತೆ. ಸಣ್ಣ ಹುಡ್ರದಾವು ಏನೋ ಹೋಗ್ಲಿ ಬಿಡು, ಸರ್ಕಾರ ಜಾಗ ಇರ್ರಮ್ಮ, ಬೇರೆ ಕಡೆ ಜಾಗ ಐತಿ ಅದು ಹಾಸ್ಪಿಟ್ಲ್ ಮಾಡ್ತೀವಿ, ಇದು ಇದ್ರದಾಗ ಇರ್ರಮ್ಮ ಅಂತ ಅನ್ನೋದು ಹೆಂಗಿರ್ತ್ರಿ? ಈಗ ಹೋಗ್ರಿ ಅಂತ ಅಂದ್ರ ಬೇರೆ ಕಡೆ ಜಾಗ ಇಟ್ಕೊಂಡು ಬೇಗ ಬೇಗ ನಮ್ಮನ್ ಕಿತ್ಸಿದ್ರೆ ನಮ್ಗೆ ಹೆಂಗಾಗುತ್ತೆ ರೀ?
ಸಡಕ್ನ ಹೋಗಿ ಕಿತ್ತಂದ್ರೆ ನಾವು ಎಲ್ಲಿದ್ದ ಹೋಗ್ಬೇಕು?
ಸಣ್ಣ ಹುಡ್ರ ಕಡೆಗೆ ನಾವ್ ಎಲ್ಲಿ ಹೋಗ್ಬೇಕು?
ಈಗ ಅನ್ಯಾಯ ಮಾಡಂಗಿದ್ರ ಸರ್ ಸರ್ ಅನ್ಯಾಯ ಮಾಡಂಗಿದ್ರ ಎಲ್ಲರಿಗೂ ಅನ್ಯಾಯ ಮಾಡ್ಬೇಕು.
ಅದೇ ಒಂದ್ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ.
ಅವಷ್ಟು ತಿಪ್ಪೆ ಬಣವೆ ಎಲ್ಲ ಇರಕ ಐತಿ.
ಎಂಟು ಮನೆಯವ್ರಿಗೆ ಟಾರ್ಗೆಟ್.
ನಮ್ ಜೀವನ ಮಾಡ್ಕೊಂಡ್ ತಿನ್ನಕಿಲ್ಲ ನಮ್ ಮಕ್ಳು ಮರಿನ. ಆ ಹಿಂಗ್ ಮಾಡಿದ್ರ ಹೆಂಗ್ರಿ? ಎಲ್ಲಾರು ಅಷ್ಟು ಓಟ್ ಕಿತ್ರಿ, ನಾವ್ ಕೇಳಲ್ಲ.
ಅಷ್ಟು ಕಿತ್ತಿಸ್ಬೇಕು, ತಿಪ್ಪಿ ಬಣಿವಿ ಏನ್ ಇರ್ಬಾರ್ದು.
ಹಾ, ನಾವೇನು ಕೇಳಲ್ಲ, ಅವನ್ನೆಲ್ಲ ಕಿತ್ತನ್ರಿ.
ಅವಾಗ ಹೊಸ ಕಿತ್ತಿದಾಗ ಅವ ನಾವು ಚೆನ್ನಾಗಿ ನಾವೇ ಯಾರ್ದಾರ ಅವ್ರು ನಾವು ನಾವೇ ನೋಡ್ಕೊಂತೀವಿ.
ಈಗ ಅಷ್ಟು ಜನ ಬಿಟ್ಟು ಬರೀ ಏಳ ಶೆಡ್ಡಿ ಕಿತ್ರಿ ಕಿತ್ರಿ ಅಂದ್ರೆ ಮತ್ತೆ ಅವರೆಲ್ಲ ಮನುಷ್ಯರು ಸರ್ಕಲಲ್ಲಿ ಅಷ್ಟು ಒಂದು ನಲ್ವತ್ತೈದು ಹಿಂಗದ ಜಾಸ್ತಿನೇ ಅದಾವ್ರಿ.
ಬಾ ಅದಾವ್ರಿ, ಬಾ ಭಾಳ ಅದಾವ ಮನಿ, ಭಾಳ ಅದಾವ್ರಿ. ಹಾ, ನಮ್ಮ ಒಂದ್ ಏಳು ಸೆಟ್ಟಿನ ಭಾಳ ಒತ್ತಡಿ ಜಾಸ್ತಿ ಇದು ಮಾಡಕತ್ತಾರ.
ಹಾಂ, ನಮ್ಮ ಏಳು ಜನ ಮಾತ್ರ.
ಹ್ಞೂ ರೀ.
ಹ್ಞೂ. ಅಲ್ಲಿ ಅಲ್ಲಿ ವಾಸವಾಗ್ತಂತಿರೋ ಕುಟುಂಬ ಎಲ್ಲ ಏಳು ಜನ ಕುಟುಂಬಗಳಿದ್ದಾವೆ. ಈಗ ನೋಡಿ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಸರ್.
ಬೇರೆ ಕಡೆ ಮಾಡಂತಂದು ಹೇಳಕ್ ಕುಂತೀವಿ, ಎಲ್ಲೇನ ಬೇರೆ ಕಡೆ ಕೊಡ್ರಿ ನಮ್ಗೆ ಅಂತ ಹೇಳಕ್ ಕುಂತೀವಿ.
ಅಲ್ಲಿ ನಮಗೆ ಸರ್ಕಾರಿ ಜಾಗ
ಕೊಡಲ್ಲ ಅಂತ್ರಿ.
ಕೊಡಲ್ಲ ಅಂತ್ರಿ. ನಮ್ಮ ಕುಟುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ.
ನಾವ್ ಇದ್ದಲ್ಲ ಎಲ್ಲ ಖಾಲಿ ಜಾಗ ಇದ್ದಲ್ಲ ಅಕ್ಯಂತು ಅಂತ ಹೇಳಕ್ ಕುಂತೀವಿ. ಆದ್ರ ನಮ್ಗೆ ವ್ಯವಸ್ಥೆ ಮಾಡಿ ಕೊಡೋಡ್ರ ಅವ್ರು. ಹ್ಮ್ ನಾವು ಸಣ್ಣ ಸಣ್ಣ ಮಕ್ಕಳು ಮನೆ ಮುಂದೆ ತಿಪ್ಪಿ ಎಲ್ಲ ಇಟ್ಕೊಂಡ್ ನಾವು ಜೀವನ ಮಾಡಕ್ ಕುಂತೀವ್ರಿ. ಹಾ, ಆದ್ರ ನಮ್ಗೆ ಇದ್ದಲ್ಲೇನ ಇರು ಕೊಡೋಡ್ರಲ್ರಿ ನಮ್ಗೆ. ಎರಡ್ ಸಲ ನೋಟಿಸ್ ಕಳ್ಸ್ಯಾರ್ರಿ.
ನೋಟಿಸ್ ಬಂದವ್ರಿ ಸರ್.
ಹ್ಞೂ ರೀ, ಕಳ್ಸ್ಯಾರ.
ಹ್ಞೂ. ಬೇರೆ ಕಡೆ ವ್ಯವಸ್ಥೆನಾದ್ರೂ ನಮ್ಗೆ ಮಾಡ್ಕೊಡ್ಬೇಕಲ್ರಿ. ಸಣ್ಣ ಮಕ್ಳು ಕಟ್ಕೊಂಡು ನಾವು ಹಿಂಗೆ ದುಡ್ಕೊಬೇಕು, ಹೀಗೆ ಊಟ ಮಾಡಬೇಕು. ಈಗ ಬೇರೆ ಕಡೆ ಹೋಗಿ ನೀವು ಕೆಲಸ ಮಾಡಿರಿ, ಬೇರೆ ಕಡೆ ಜಾಗನಾದ್ರೂ ತೋರಿಸಿ ಅಲ್ಲಿರಿ ಅಂದ್ರೆ ಇರ್ಬೋದ್ರಿ. ಈಗ ಏನು ಇಲ್ಲ, ನೀವು ಹೋಗ್ರಿ ಹೋಗ್ರಿ ಅಂದ್ರೆ ಎಲ್ಲಿಗೆ ಅಂತ ಹೋಗ್ಬೇಕ್ರಿ ನಾವು?
ಕುಂಟೋಜಿ ಗ್ರಾಮದಲ್ಲಿ ಅನೇಕ ವರ್ಷಗಳಿಂದ, ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ, ಅದಕ್ಕಿಂತ ಮುಂಚೆ ಹಳೆ ಕುಂಟೋಜಿ ಗ್ರಾಮ ಅಂತ ಇತ್ತು. ಅಲ್ಲಿ ಆವಾಗವಾಗ ಅಂದರೆ ವರ್ಷ ವರ್ಷ ಮಳೆ ಮಳೆ ಜಾಸ್ತಿಯಾಗಿ ಹೊಳೆ ನೀರು ಬಂದು ಆ ಕುಂಟೋಜಿ ಗ್ರಾಮದಲ್ಲಿ ನೀರು ಹರಿತಾ ಇತ್ತು. ಅಲ್ಲಿ ಜನ ಜಾನುವಾರುಗಳಿಗೆ ಪ್ರಾಬ್ಲಮ್ ಆಗಿತ್ತು. ಇದನ್ನು ಪರಿಗಣಿಸಿದ ಸರ್ಕಾರ ಏನು ಮಾಡ್ತು, ಒಂದು ಹೊಸ ಕುಂಟೋಜಿ ಅಂತ ನಿರ್ಮಿಸಿ ಅಲ್ಲಿ ಪ್ಲ್ಯಾಟ್ಗಳು ಶಿಫ್ಟೆಡ್ ವಿಲೇಜ್ ಅಂತ ಮಾಡಿ ಪ್ಲ್ಯಾಟ್ಗಳನ್ನು ನಿರ್ಮಿಸಿ ಪ್ರತಿಯೊಬ್ಬರಿಗೆ ಹಂಚಿಕೆ ಮಾಡ್ತು. ಹಂಚಿಕೆ ಮಾಡಿದಂಥ ಸಂದರ್ಭದಲ್ಲಿ ಅದು ಎರಡು ಸಾವಿರದ ಹನ್ನೊಂದರಲ್ಲಿ ಹಂಚಿಕೆ ಮಾಡ್ತು. ಅದಾದ ನಂತರ ಆ ಕುಟುಂಬದಲ್ಲಿ ಜನಸಂಖ್ಯೆ ಜಾಸ್ತಿಯಾಗಿ ಚಿಕ್ಕ ಮಕ್ಕಳು ದೊಡ್ಡವರಾಗಿ ಮದುವೆ ವಯಸ್ಸಿಗೆ ಬಂದರು. ಮದುವೆ ಆದ ನಂತರ ಪ ಕುಟುಂಬ ದೊಡ್ಡದಾಯ್ತಲ್ಲ, ದೊಡ್ಡದಾದಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಎಲ್ಲ ಮಹಿಳೆಯರು ಮತ್ತು ಇವರೆಲ್ಲ ಸೇರಿ ಅದೇ ಕುಂಟೋಜಿ ಗ್ರಾಮದಲ್ಲಿ ಇನ್ನೂ ಸರ್ಕಾರಿ ಜಾಗದಲ್ಲಿ ಗುಡಿಸಲುಗಳನ್ನು ಶೆಡ್ಗಳನ್ನು ಹಾಕ್ಕೊಂಡ್ರು. ಹಾಕ್ಕೊಂಡು ವಾಸಿಸ್ತೊಡಗಿದ್ರು. ಎರಡು ಸಾವಿರ ಹನ್ನೊಂದರಲ್ಲಿಂದನೂ ಹನ್ನೊಂದು ಆದ ನಂತರ ಹನ್ನೆರಡು ಹದಿಮೂರಲ್ಲಿ ಸ್ಟಾರ್ಟ್ ಮಾಡಿದರು. ಯಾಕಂದರೆ ಎಕ್ಸ್ಟ್ರಾ ಕುಟುಂಬಗಳು ಜಾಸ್ತಿ ಇದಂಗೆಲ್ಲ ಶೆಡ್ಗಳು ಹಾಕಿದ್ರು. ಒಂದು ಎಂಟರಿಂದ ಹತ್ತು ಕೋ ಶೆಡ್ಗಳು ಹಾಕಿದ್ರು ಸರ್ಕಾರಿ ಜಾಗದಲ್ಲಿ. ಇದನ್ನು ಎಲ್ಲ ಅಲ್ಲಿರುವಂಥ ಜನ, ಇವ್ರ ಮೇಲೆ ದ್ವೇಷ ಇರುವಂಥ ಜನ, ಅಂದ್ರೆ ಗ್ರಾಮ ಪಂಚಾಯತ್ ಮೆಂಬರು ಇತರರು ಏನು ಮಾಡಿದರು, ಸ ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆ ಬಂದಿದೆ, ಅದು ನಿಮ್ಮ ಶೆಡ್ಗಳನ್ನ ಕಿತ್ಸಂತ ಕಾಸಿ ಇವರಿಗೆಲ್ಲ ದೌರ್ಜನ್ಯ ಮಾಡಿ ಟಾರ್ಗೆಟ್ ಮಾಡಿ ಕಂಪ್ಲೇಂಟ್ ಕೊಟ್ಟು ಪಿ ಡಿ ಓರಿಗೆ ಆಯಿತು, ತಹಸೀಲ್ದಾರ್ಗೆ ಆಯಿತು ಕಂಪ್ಲೇಂಟ್ ಕೊಟ್ಟು ಕಿತ್ಸ ಅಂತ ಹೇಳತ್ತಿದ್ದಾರೆ. ಹೇಳೋ ಸಂದರ್ಭದಲ್ಲಿ ಇವರಿಗೆ ಇವ್ರೇನಂತಾರೆ, ನಾವು ಆಲ್ರೆಡಿ ಶಿಫ್ಟೆಡ್ ವಿಲೇಜ್ನಾಗ ಪ್ಲ್ಯಾಟ್ಗಳು ಉಳ್ದಾವ ಮೂಲೆಯಲ್ಲಿ, ಅಲ್ಲಾದರೂ ಪ್ಲ್ಯಾಟ್ ಕೊಡಿರಿ, ಅಥವಾ ಸರ್ಕಾರಿ ಜಾಗ ಆರರಿಂದ ಎಂಟು ಎಕರೆ ಐತೆ, ಅಲ್ಲಾರು ಜಾಗ ಕೊಡಿರಿ ನಮಗೆ, ಶೆಡ್ ಹಾಕ್ಯಂದು ಕಾಸಿ ನಾವು ವಾಸ ಮಾಡ್ತೀವಿ. ಅಲ್ಲಿ ಏನು ಜಾಗ ಕೊಡಂಗಿಲ್ಲ ನಿಮಗೆ, ನಾವು ಏನು ಇದು ಯಾವುದೇ ಒಂದು ರೀತಿಯಾಗಿ ನಿಮ್ಗೆ ಹೆಲ್ಪು ಮಾಡೋದಿಲ್ಲ, ಒಟ್ಟು ನಿಮ್ಮ ಶೆಡ್ಗಳನ್ನು ನಾವು ಕಿತ್ತಿಸ್ತೀವಿ, ಅಲ್ಲಿ ಸರ್ಕಾರಿ ಹಾಸ್ಪಿಟ್ಲಿಯನ್ನು ನಾವು ಕಟ್ಟಿಸ್ತೀವಿ ಅಂತ ಹೇಳ್ತಾರೆ. ನಾವು ಮತ್ತು ಇವರೆಲ್ಲ ಹೋಗಿ ಕೇಳಿದ್ರೂ ಪಿ ಡಿ ಅವ್ರನ್ನ ಅಲ್ಲಿ ಇದು ಯಾವುದು ಎಸ್ಟಿಮೇಟ್ ಕಾಪಿ ಕೊಡ್ತಾಯಿಲ್ಲ, ನಕಾಶೆ ಕೊಡ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟ ದಾಖಲೆ ಕೊಡ್ತಾಯಿಲ್ಲ. ಇದು ಯಾವುದನ್ನು ಕೊಡದೆ ಇವ್ರನ್ನೊಂದು ದುರುದ್ದೇಶದಿಂದ ಒಕ್ಕಲೆಬ್ಬಿಸ್ಬೇಕು, ಇವ್ರನ್ನ ಒಂದು ಅಡಿಪಾಲು ಮಾಡ್ಬೇಕೆಂಬ ಉದ್ದೇಶ ಹೊಂದಿದ್ದಾರೆ. ಆಮೇಲೆ ಅಲ್ಲಿ ಕುಂಟೋಜಿ ಗ್ರಾಮದಲ್ಲಿ ಹೊಸ ಪ್ಲಾಟ್ಗಳಾಗ್ಯಾವ, ಇಲ್ಲಿ ಇವ್ರನ್ನ ಒಕ್ಕಲೆಬ್ಬಿಸ್ಬಿಟ್ರೆ ಇವರು ಹೊಸ ಪ್ಲಾಟ್ಗಳನ್ನು ತೊಗೋಬೋದಲ್ಲ, ಅವ್ರಿಗೆ ಲಾಭ ಆಗತ್ತೆ. ಇವರು ಒಂದು ಕಮಿಷನ್ ಆಸೆಗೋಸ್ಕರ ಈ ರೀತಿ ಗ್ರಾಮ ಪಂಚಾಯತ್ ಮೆಂಬರು ಅಲ್ಲಿನ ಒಂದು ಕೆಲವು ಈ ರೀತಿ ಪ್ರಯತ್ನ ಪಡಕತ್ತಾರ. ಈಗಾಗಲೇ ಇವ್ರಿಗೆ ನೋಟಿಸ್ ಮಾಡ್ಯಾರ, ಎರಡು ವರ್ಷದಿಂದನೂ ಇದು ಪ್ರಯತ್ನ ಪಡಕತ್ತಾರ ಅವ್ರು. ಆದರೆ ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ. ಈಗಾಗ ಇವತ್ತು ಕಾರಟಗಿ ತಹಸೀಲ್ದಾರ್ಗೆ ಮತ್ತು ಕಾರಟಗಿ ಸ್ಟೇಷನ್ಗೆ, ಆಮೇಲೆ ಜಿಲ್ಲಾಧಿಕಾರಿ ಎಸ್ ಪಿ ಅವರಿಗೆ ಎಲ್ಲ ಕಂಪ್ಲೇಂಟ್ ಮಾಡೋಕೆ ಇಲ್ಲಿ ಕಾರಟಗಿ ಬಂದಾರ. ಅದಕ್ಕೆ ಇವ್ರ ಉದ್ದೇಶ ಏನಪ್ಪ ಅಂತಂತಂದರೆ, ಎಲ್ಲಾದರೂ ಕೊಟ್ರೂ ಇವ್ರಿಗೆ ಪ್ಲಾಟ್ ತೊಗೊಂತಾರ, ಅದನ್ನು ಸರ್ಕಾರಿ ಹಾಸ್ಪಿಟ್ಲಿಗೆ ಕಟ್ಟಲಿ, ನಾವು ಬಿಟ್ಟು ಕೊಡ್ತೀವಿ, ಬೇರೆ ಕಡೆ ಕೊಡ್ರಿ ಅಂಬೋದು ಒಂದು ಇವ್ರ ಒಂದು ಅಭಿಪ್ರಾಯ ಐತೆ. ಅದಕ್ಕಾಗಿ ಒಂದು ವೇಳೆ ಇವರೇನಾದರೂ ಅಲ್ಲೇ ಕಿತ್ಸ್ಬೇಕಂತ ಟಾರ್ಗೆಟ್ ಮಾಡಿದ್ರೆ ನಮ್ಮ ಸಂಘಟನೆಯಿಂದ ಆಯಿತು, ಇವರಿಂದ ಆಯಿತು, ಒಂದು ಉಗ್ರ ಹೋರಾಟ ಮಾಡ್ತೀವಿ ಅಂತ ಕಸಿ ಈ ಮೂಲಕ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ.